Welcome back to Basavanjali's vlog. ಇನ್ನೊಂದು ವ್ಲಾಗ್ಗೆ ಸ್ವಾಗತ. ಇವತ್ತು ಬೀದರ್ ಸ್ಟೈಲ್ ರೀ, ನಮ್ಮ ಬೀದರ್ ಕಡೆ ತೊಗರಿಬೇಳೆಯಿಂದ ಸಾರು ಯಾವ ರೀತಿ ಮಾಡ್ತಾರಂತ ನೋಡಂಬರ್ರಿ. ಟೇಸ್ಟಿ ಆದಂಥ ಸಾರು ಇದು. ರೊಟ್ಟಿ ಜೊತೆ ತಿಂದರೆ ಸೂಪರ್ ಆಗಿರ್ತದೆ ರೀ. ಅದು ಯಾವ ರೀತಿ ಮಾಡ್ತಾರಂತ ನೋಡಂಬರ್ರಿ. ಸಾರು ಬೇಳೆನ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಅದಕ್ಕೆ ನೀರು ಎಷ್ಟು ಬೇಕು ಕುದಿಲಕ್ಕ ಅಷ್ಟು ನೀರು ಹಾಕ್ಕೊಂಡ್ರಿ. ಅದಕ್ಕೆ ಅದ್ರಾಗೆ ಅರಿಶಿನ ಹಾಕ್ಕೋಬೇಕು ರೀ. ಅರಿಶಿನ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರ್ತದಲ್ಲ ರೀ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ಬಿಟ್ಟು ಮೂರು ಟೊಮೆಟೊ, ಚಿಕ್ಕ ಚಿಕ್ಕ ಗಾತ್ರದ ಮೂರು ಟೊಮ್ಯಾಟೊನ ಕಟ್ ಮಾಡಿಕೊಂಡು ಅದ್ರ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೂರು ವಿಸಿಲ್ ಕೂಗಿಸ್ಕೋಬೇಕು ರೀ, ಚಂದ ಮೆತ್ತಗಾಗೋವರೆಗೂ. ಆಮೇಲೆ ರೀ ಈ ಕಡೆ ಇನ್ನೊಂದು ಇನ್ನೊಂದು ಬೌಲಲ್ಲಿ ಹುಣಸೆ ಹಣ್ಣನ್ನು ಹಾಕ್ಕೋಬೇಕು ರೀ. ಅದು ಮೂರು ಮೂರು ವಿಸಿಲ್ ಆದಮೇಲೆ ಲಿಡ್ನ ಓಪನ್ ಮಾಡಿ ಈ ಥರ ಬೇಳೆ ಎಲ್ಲ ಈ ಥರ ಸಾಫ್ಟಾಗಿ, ಟೊಮೆಟೊ ಎಲ್ಲ ಸಾಫ್ಟಾಗಿ ಕುದ್ದಿರ್ಬೇಕು ರೀ. ಆಮೇಲೆ ಅದಕ್ಕೆ ರೀ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ರಗಡ್ಸ್ಕೋಬೇಕು ರೀ. ನಮ್ಮ ಕಡೆ ಬ್ಯಾಳೆ ಒರ್ಸೋದು ಸಿಗ್ತದಲ್ಲ ರೀ, ಅದರಿಂದ ರಗಡ್ಸ್ಕೋಬೇಕು ರೀ. ಸಾಫ್ಟಾಗಿ ಮೆತ್ತಗಾಗಿ ರಗಡ್ಸ್ಕೋಬೇಕು ರೀ. ಆಮೇಲೆ ರೀ ಹುಣ್ಸಿನ್ಕಾಯಿ ನೆನೆ ಹಾಕಿದ್ದೇವಲ್ಲ ರೀ, ಅದನ್ನು ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಹುಣ್ಸೆ ಹುಣ್ಸೆಹಣ್ಣು ರಸನ ಆ ಬೇಳೆಯಲ್ಲಿ ಮಿಕ್ಸ್ ಮಾಡ್ಬೇಕು ರೀ. ಈ ಈ ಬೇಳೆಗೆ ನಿಮಗೆ ಎಷ್ಟು ನೀರು ಬೇಕು, ಎಷ್ಟು ತಿಳಿಯಾಗಿ ಸಾರು ಬೇಕು ಆ ಆ ಲೆವೆಲಲ್ಲಿ ನೀವು ನೀರನ್ನು ಹಾಕ್ಕೊಳ್ಬೇಕು ರೀ. ಗಟ್ಟಿ ಬೇಕಾದರೆ ಹಾಗೆ ಒಗ್ಗರಣೆ ಕೊಟ್ಕೋಬೋದು, ಇಲ್ಲ ಅಂದರೆ ನೀರನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ತಿಳಿಯಾಗಿರ್ಬೇಕಂದ್ರೆ ನೀರನ್ನು ಹಾಕ್ಕೋಬೇಕು ರೀ. ಈಗ ತುವ ಇವಾಗ ಬೇಳೆಗೆ ಒಗ್ಗರಣೆ ಹೆಂಗೆ ಕೊಡ್ತೇವೆ ಅಂತ ನೋಡಂಬರ್ರಿ. ಒಂದು ಪಾತ್ರೆಯಲ್ಲಿ ಎಣ್ಣೆ, ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಬಿಟ್ಟು, ಎಣ್ಣೆ ಕಾದಾದಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿನ ಹಾಕಿಬಿಟ್ಟು, ಜೀರಿಗೆ ಸಾಸಿವೆನ ಹಾಕಿಬಿಟ್ಟು, ಮತ್ತು ಕರಿಬೇವು ಕರಿಬೇವನ್ನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ರೀ. ಅದು ಈರುಳ್ಳಿ ಎಲ್ಲನೂ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು ರೀ. ಈ ಕಡೆ ಬೇಳೆ ಇರುತ್ತಲ್ಲ ರೀ, ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಬೇಕು ರೀ, ಒಗ್ಗರಣೆ ಕೊಟ್ಕೋಬೇಕು ರೀ. ಆಮೇಲೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬೇಳೆ ಸಾರನ್ನು ಈ ಥರ ಕುದಿ ಬರ್ಲಕ್ಕ ಬಿಡ್ಬೇಕು ರೀ. ಆಮೇಲೆ ಇದ್ರ ಜೊತೆ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡಂಬರ್ರಿ. ರೊಟ್ಟಿ ಜೊತೆ ಬೇಳೆ ಸಾರು ಊಟ ಮಾಡಿದ್ರೆ ಸೂಪರಾಗಿರುತ್ತೆ ರೀ. ಅದನ್ನು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ ರೀ. ಜೋಳದ ರೊಟ್ಟಿ ಈ ಥರ ಚೆನ್ನಾಗಿ ನಾದ್ಕೋಬೇಕು ರೀ. ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಸ್ವಲ್ಪ ತಗೊಂಡು ರೌಂಡ್ ಶೇಪಲ್ಲಿ ಮಾಡ್ಕೊಂಡ್ಬಿಟ್ಟು ತಟ್ಬೇಕು, ತಟ್ಕೋಬೇಕು ರೀ ಜೋಳದ ರೊಟ್ಟಿನ.
ಒಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ ರೀ ಜೋಳದ ರೊಟ್ಟಿ. ನಾವು ಈ ಥರನೇ ತಟ್ಟೋದು ರೀ. ಬೇರೆ ಕಡೆ ಲಟ್ಟಿಸ್ತಾರೆ ರೀ ಚಪಾತಿ ಹಂಗೆ. ನಾವು ಈ ಥರ ರೌಂಡ್ ಶೇಪಲ್ಲಿ ಜೋಳದ ರೊಟ್ಟಿನ ತಟ್ಟಿಬಿಟ್ಟು ಅದಕ್ಕೆ ಹಂಚು ಮೇಲೆ ಹಾಕಿ ಬಿಸಿ ನೀರನ್ನು ಒರೆಸ್ಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಮ ಜೋಳದ ರೊಟ್ಟಿ ಸೆ ರೆಡಿ ಆಗುತ್ತೆ ರೀ. ಈ ಅಮ್ಮ ಮಾ ಅಮ್ಮ ಮಾಡಿದಂಥ ಬೇಳೆ ಸಾರು, ಜೋಳದ ರೊಟ್ಟಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಮತ್ತು ನನಗೆ ಸಪೋರ್ಟ್ ಮಾಡಿ. Thank you.